ರಕ್ಷಕರೇ, ಬಹಳ ಎಚ್ಚರ. ಹದಿನೆಂಟು ವರ್ಷದ ಒಳಗಿನ ಅಪ್ರಾಪ್ತ ಮಕ್ಕಳಿಗೆ ವಾಹನ ಚಲಾವಣೆ ಕೊಡೋ ಕೊಡುವುದನ್ನು ಖಂಡಿತ ನಿಲ್ಲಿಸಿ, ದಯಮಾಡಿ ನಿಲ್ಲಿಸಿ. ಇತ್ತೀಚಿನ ದಿನಗಳಲ್ಲಿ ಉಡುಪಿಯ ಆಸುಪಾಸಲ್ಲಿ ಕೆಲವೊಂದು ಅಪಘಾತಗಳು ನಡೀತು. ಒಂದು ಅಪಘಾತದಲ್ಲಿ ವ್ಯಕ್ತಿಯೋರ್ವ ಮೃತ ಕೂಡ ಪಟ್ಟಿದ್ದಾರೆ. ಅಪ್ರಾಪ್ತ ವಯಸ್ಕ ಮಕ್ಕಳು ವಾಹನವನ್ನು ಬಿಟ್ಟು ದುರಂತ ಆದರೆ ಅದಕ್ಕೆ ಯಾವುದೇ ಒಂದು ಪರಿಹಾರ ಸಿಗುವುದಿಲ್ಲ, ಕ್ಲೈಮ್ ಇಲ್ಲ. ಈಗ ಮೃತಪಟ್ಟ ವ್ಯಕ್ತಿ ವ್ಯಕ್ತಿಯ ಸಂಬಂಧಿಕರು ಖಂಡಿತ ಪರಿಹಾರಕ್ಕಾಗಿ ನ್ಯಾಯಾಲಯದ ಮೆಟ್ಟಿಲೇರ್ತಾರೆ. ಆ ಹೊತ್ತಿಗೆ ಆ ಒಂದು ವಾಹನದ ಆರ್ ಸಿ ಓನರ್ ಯಾರಿದ್ದಾರೆ ಅವರೇ ಸಂಪೂರ್ಣ ಜವಾಬ್ದಾರರಾಗಿರ್ತಾರೆ. ಇತ್ತೀಚೆಗೆ ಹಲವು ಪ್ರಕರಣಗಳಾಯಿತು. ನಾವು ನಮ್ಮ ಮಕ್ಕಳು ಕಾರ್ ಬಿಡ್ತಾರೆ, ಬೈಕ್ ಬಿಡ್ತಾರೆ ಅಂತ ಹೆಮ್ಮೆ ಮಾಡಿಕೊಳ್ಳುವುದು ಹೆಮ್ಮೆ ಮಾಡಿಕೊಳ್ಳುವುದು ಕಾರ್ ಕೊಡೋದು, ಅದರ ಚಂದ ನೋಡುವುದನ್ನು ಖಂಡಿತ ಮಾಡಬೇಡಿ. ಯಾಕಂದ್ರೆ ಒಂದು ಡ್ರೈವಿಂಗ್ ಹೇಳೋದು ಕೂಡ ಒಂದು ದೊಡ್ಡ ವಿದ್ಯೆ. ಅವರು ಲೈಸೆನ್ಸ್ ಮಾಡಬೇಕಾದ್ರೆ ಕೆಲವೊಂದು ಫಾರ್ಮಾಲಿಟೀಸ್ ಮತ್ತೆ ಮೂಲಕ್ಕೆ ಏನು ಮಾಡಬೇಕು, ವಾಹನ ಯಾಕೆ ಚಲಾವಣೆ ಆಗ್ತದೆ, ವಾಹನ ಬ್ರೇಕ್ ಹಾಕಿದ್ರೆ ಯಾಕೆ ನಿಲ್ತದೆ, ಒಂದೊಂದು ಮೂಲ ತತ್ವವನ್ನು ಕಲಿಸಿಕೊಡ್ತಾರೆ. ಯಾಕಂದ್ರೆ ಇವತ್ತು ಮಕ್ಕಳ ಕೈಯಲ್ಲಿ ಎಕ್ಸಲೇಟರ್ ಕೊಟ್ಟ ಕೂಡಲೇ ಓಡ್ತದೆ ಅಂತ ಇರ್ತದೆ, ಅದು ತಪ್ಪು. ಯಾಕೆ ಓಡ್ತದೆ, ಹೇಗೆ ಕಂಟ್ರೋಲ್ ಮಾಡಬೇಕು, ಅದರಲ್ಲಿ ಆಗುವ ದುರಂತ ಏನು, ಈ ಬಗ್ಗೆ ಸಮಗ್ರ ಮಾಹಿತಿಯನ್ನು ಲೈಸೆನ್ಸ್ ಕೊಡುವಂತ ಸಮಯದಲ್ಲಿ ಆ ಹದಿನೆಂಟು ವರ್ಷ ಆದವರಿಗೆ ಕೊಡುವಂತ ವ್ಯವಸ್ಥೆ ಇರ್ತದೆ, ಕಲಿಸಿಕೊಡುವಂಥದ್ದು ಇರ್ತದೆ. ಅದನ್ನು ಬಿಟ್ಟು ನೀವು ಅವರಿಗೆ ಮಕ್ಕಳ ವಾಹನವನ್ನು ಕೊಟ್ಟು ದುರಂತ ದಯಮಾಡಿ ಮಾಡಬೇಡಿ. ಇಂಥ ಹಲವು ಪ್ರಕರಣಗಳಾಯಿತು. ಕೇವಲ ಹೆತ್ತವರು ಮಾತ್ರ ಅಲ್ಲ, ಸಮಾಜದಲ್ಲಿ ಕೂಡ ಯಾರು ಕೂಡ ದಯಮಾಡಿ ಮಕ್ಕಳಿಗೆ ವಾಹನವನ್ನು ಕೊಡಬೇಡಿ. ಕೊಟ್ಟರೆ ಅಂತಾದ್ರೆ ಏನಾದ್ರು ತೊಂದರೆ ಆದರೆ ಆರ್ ಸಿ ಓನರೇ ಜವಾಬ್ದಾರ ಆಗ್ತೀರಿ. ಶಾಲೆಯಲ್ಲಿ ಶಿಕ್ಷಕರು ಕೂಡ ಈ ಬಗ್ಗೆ ಒಂದು ಸರಿಯಾದ ಒಂದು ತಿಳುವಳಿಕೆಯನ್ನು ಮಕ್ಕಳಲ್ಲಿ ಕೊಡಬೇಕು. ಯಾಕಂದ್ರೆ ಕೇವಲ ಮಾರ್ಕ್ ನೂರು ನೂರಲ್ಲಿ ತೊಂಬತ್ತು ತೊಂಬತ್ತೆಂಟು ತೊಂಬತ್ತೊಂಬತ್ತು ಹೇಗೆ ತೆಗೆಯುವುದು ಮಾತ್ರ ಅದೇ ಮುಖ್ಯ ಉದ್ದೇಶ ಅಲ್ಲ, ಬದುಕುವ ರೀತಿಯನ್ನು ಕಲಿಸುವಂತ ವ್ಯವಸ್ಥೆ ಕೂಡ ಶಿಕ್ಷಣ ಸಂಸ್ಥೆಗಳಲ್ಲಿ ಆಗಬೇಕು. ಇವತ್ತು ಶಾಲೆಗೆ ಹೋಗುವ ಅದೆಷ್ಟು ಮಕ್ಕಳು ವಾಹನವನ್ನು ಇಟ್ಕೊಂಡು ಬರ್ತಾರೆ. ಅವರಲ್ಲಿ ಎಷ್ಟೋ ಜನರಲ್ಲಿ ಹದಿನೆಂಟು ವರ್ಷಕ್ಕಿಂತ ಕೆಳಗಿರ್ತಾರೆ. ಹದಿನೆಂಟು ವರ್ಷಕ್ಕಿಂತ ಕೆಳಗಿದ್ದು ಕೆಳಗಿನಿಂದ ಅಪರಾಧ ಮಾಡಿದ್ರೆ ಅವರನ್ನು ಅಪರಾಧಿ ಅಂತ ಪರಿಗಣಿಸಲಿಕ್ಕೆ ಆಗುವುದಿಲ್ಲ. ಕಾನೂನು ಮಾಡಿದ ತಪ್ಪಿಗೆ ಅವರನ್ನು ಅಪರಾಧಿ ಅಂತ ಆಗುವುದಿಲ್ಲ, ಅವರು ಕಾನೂನು ಸಂಘರ್ಷಕ್ಕೆ ಒಳಗಾದವರು ಅಂತ ಆಗ್ತದೆ. ಅಂತಹ ಒಂದು ಸಮಸ್ಯೆ ಮಾಡಬೇಡಿ. ಮಕ್ಕಳಿಗೆ ತಿಳಿ ಹೇಳಿ, ಸ್ಪಷ್ಟತೆಯನ್ನು ಕೊಡಿ. ಸಮಾಜ, ಮನೆಯವರು, ಹೆತ್ತವರು, ಶಿಕ್ಷಣ ಸಂಸ್ಥೆ ಈ ಬಗ್ಗೆ ಒಂದು ಸರಿಯಾದ ವ್ಯವಸ್ಥೆಯನ್ನು ಮಾಡುವ ಮುಖಾಂತರ, ಜವಾಬ್ದಾರಿಯುತ ಕೆಲಸವನ್ನು ಮಾಡುವ ಮುಖಾಂತರ ಆಗುವ ದುರಂತವನ್ನು ತಪ್ಪಿಸಬೇಕು. ವಿದ್ಯೆ ಮಕ್ಕಳ ಬಗ್ಗೆ ಮಕ್ಕಳ ಹತ್ರ ಸಹ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಖಂಡಿತ ಹದಿನೆಂಟು ವರ್ಷವಾಗದೆ ಲೈ ಹದಿನೆಂಟು ವರ್ಷ ಆದ ಮೇಲೆ ಲೈಸೆನ್ಸ್ ಎಲ್ಲೆಲ್ಲರೂ ಮಾಡಿದ ನಂತರ ವಾಹನವನ್ನು ಬಿಡುವ ಬಿಡುವಂತ ಕೆಲಸ ಮಾಡಿ, ಅದರ ಮೊದಲು ಮಾಡಬೇಡಿ. ಸಮಾಜಕ್ಕೆ ಭಯ ಹುಟ್ಟಿಸುವ ಕೆಲಸ ನಿಮ್ಮಿಂದ ಆಗಬಾರ್ದು. ಯಾಕಂದ್ರೆ ಇವತ್ತು ಎಷ್ಟೋ ಜನರು ವಾಹನ ಚಲಾವಣೆ ಮಾಡುವಾಗ ಸಮಾಜಕ್ಕೆ ಬಹಳಷ್ಟು ಭಯ ಹುಟ್ಟಿಸ್ತಾರೆ. ಅಲ್ಲಲ್ಲಿ ದುರಂತಗಳು, ಅಪಘಾತಗಳು ನಿರಂತರವಾಗಿ ಆಗ್ತಾ ಇರ್ತದೆ. ಈ ಬಗ್ಗೆ ಕಠಿಣವಾದ ಕ್ರಮವನ್ನು ಈಗ ಇಲಾಖೆಯವರು ತೆಗೆದುಕೊಳ್ತಾ ಇದ್ದಾರೆ. ಕೆಲವೊಂದು ಕಡೆಯಲ್ಲಿ ಇದ್ದಾರೆ, ಕೆಲವೊಂದು ಕಡೆಯಲ್ಲಿ ಆರ್ ಸಿ ಓನರಿಗೆ ಅಥವಾ ಮನೆಯ ಹೆತ್ತವರಿಗೆ ದೊಡ್ಡ ರೀತಿಯ ದಂಡವನ್ನು ಹಾಕಿದ್ದಾರೆ. ಒಂದು ದಿನದ ಜೈಲು ಶಿಕ್ಷೆಯನ್ನು ಕೊಟ್ಟಂತ ವರದಿಯಾಗಿದೆ. ಈ ಬಗ್ಗೆ ಇನ್ನಾದರೂ ಮುಂದಿನ ದಿನಗಳಲ್ಲಿ ಸರಿಯಾದ ಕ್ರಮವನ್ನು ಸಮಾಜ, ಶಿಕ್ಷಣ ಸಂಸ್ಥೆ, ಹೆತ್ತವರು ನಾವೆಲ್ಲರೂ ಒಟ್ಟಾಗಿ ತೆಗೆದುಕೊಳ್ಳುವ ಮುಖಾಂತರ ಸಮಾಜದಲ್ಲಿ ಅಹಿತಕರ ಘಟನೆ ಆಗದಂತೆ ತಡೆಯುವಲ್ಲಿ ನಾವೆಲ್ಲರೂ ಸಹಕರಿಸುವಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.